ಸ್ವತ್ತು ಕಳವು ಆರೋಪಿತನ ಬಂಧನ, ಆರೋಪಿತನಿಂದ 45,38,000 ಮೌಲ್ಯದ ಆಭರಣಗಳು ವಶಕ್ಕೆ. ಆರೋಪಿತ ಅಫ್ರೋಜ್ ಅಹಮದ್ ತಂದೆ ಮುನಿರಾಬ್ಸ್, 42 ವರ್ಷ, ವಡ್ನಾಳ್ ರಾಜಣ್ಣ ಬಡಾವಣೆ, ಚನ್ನಗಿರಿ ಟೌನ್. ಈತನ ಮೇಲೆ ಚನ್ನಗಿರಿ, ಹೊನ್ನಾಳಿ, ಹರಿಹರ, ಭದ್ರಾವತಿ, ಹೊಳಲ್ಕೆರೆ, ದಾವಣಗೆರೆ, ಹರಪನಹಳ್ಳಿ, ಹೊಸದುರ್ಗ ಪೊಲೀಸ್ ಠಾಣಾ ಸರಹದ್ದುಗಳಲ್ಲಿ ಇವನ ಮೇಲೆ ಈ ಹಿಂದೆ ಸುಮಾರು 30ಕ್ಕೂ ಹೆಚ್ಚು ಸ್ವತ್ತು ಕಳವು ಪ್ರಕರಣಗಳು ದಾಖಲಾಗಿದ್ದು, ಸದರಿ ಆರೋಪಿಯು ಈಗ ಸುಮಾರು 3 ವರ್ಷಗಳಿಂದ ತಲೆಮರೆಸಿಕೊಂಡಿದ್ದ. ಈತನ ಪತ್ತೆಗಾಗಿ ಪೊಲೀಸ್ ಅಧೀಕ್ಷಕರಾದ ಶ್ರೀಮತಿ ಉಮಾ ಪ್ರಶಾಂತ್ ಐಪಿಎಸ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರುಗಳಾದ ಶ್ರೀ ವಿಜಯಕುಮಾರ್ ಎಂ, ಶ್ರೀ ಮಂಜುನಾಥ್ ಹಾಗೂ ಚನ್ನಗಿರಿ ಪೊಲೀಸ್ ಉಪವಿಭಾಗದ ಡಿವೈಎಸ್ಪಿ ಶ್ರೀ ರುದ್ರಪ್ಪ ಎಸ್ ಉಜ್ಜನಕೊಪ್ಪರವರು ಮಾರ್ಗದರ್ಶನದಲ್ಲಿ ಚನ್ನಗಿರಿ ಪೊಲೀಸ್ ಠಾಣೆಯ ಪ್ರಭಾರ ಪೊಲೀಸ್ ಇನ್ಸ್ಪೆಕ್ಟರ್ ಶ್ರೀ ಲಿಂಗನಗೌಡ ನೆಗಳೂರು, ಸಿಪಿಐ ಸಂತೆಬೆನ್ನೂರರವರ ನೇತೃತ್ವದಲ್ಲಿ ದಾವಣಗೆರೆ ಡಿವೈಎಸ್ಪಿಯ ಸಿಬ್ಬಂದಿ ವರ್ಗದವರು ಹಾಗೂ ಚನ್ನಗಿರಿ ಠಾಣೆ ಮತ್ತು ಸಂತೆಬೆನ್ನೂರು ವೃತ್ತ ಕಚೇರಿ ಸಿಬ್ಬಂದಿಯವರನ್ನ ಒಳಗೊಂಡ ತಂಡವನ್ನ ರಚನೆ ಮಾಡಿದ್ದು.
ಅಂತೇಳಿ ಸುಮಾರು 42 ವರ್ಷ. ಇವನು ಈ ಹಿಂದೆ ವಡ್ನಾಳ್ ರಾಜಣ್ಣ ಬಡಾವಣೆ ಚನ್ನಗಿರಿ ಟೌನಲ್ಲೇ ವಾಸ ಮಾಡ್ತಾ ಇದ್ದ. ತದನಂತರ ಇವನು ಚಿಕ್ಕಮಗಳೂರು ಸಮತಳ ಅಲ್ಲಿ ಮದುವೆ ಆದಮೇಲೆ ಅಲ್ಲಿಗೆ ಹೋಗಿರ್ತಾನೆ. ಬಟ್ ಎಗೈನ್ ಅವನು ಇವಾಗ ಅರಳಿಪುರ ಹರಳನಹಳ್ಳಿಯಲ್ಲಿ ವಾಸ ಮಾಡ್ತಾ ಇರ್ತಾನೆ. ಸೊ ನಮಗೆ ಇವನನ್ನು ಅರೆಸ್ಟ್ ಮಾಡ್ದಾದ್ಮೇಲೆ ಗೊತ್ತಾಗ್ತದೆ ಇವನ ಮೇಲೆ ಇದುವರೆಗೂ 38 ಸ್ವತ್ತು ಕಳವು, ಅಂದರೆ ಮನೆಯನ್ನು ಹೊಡೆದು ಕಳ್ತನ ಮಾಡಿರುವಂತಹ ಪ್ರಕರಣಗಳು ದಾಖಲಾಗಿದೆ. ಲಾಸ್ಟ್ ಇವನು 2021ಕ್ಕೆ ಅರೆಸ್ಟ್ ಆಗಿದ್ದಾನೆ. ಸೊ ಇವನು 2021ರಿಂದ ಅವಾಗಿಂದ ತಲೆಮರೆಸ್ಕೊಂಡಿದ್ದ. ಸೊ ಇವಾಗ ನಮ್ಮಲ್ಲೂ ಕೂಡ ಕೆಲವು ಪ್ರಕರಣಗಳು ದಾಖಲಾಗಿದ್ವು, HBT ಪ್ರಕರಣ. ಸೊ ಅದನ್ನು ತನಿಖೆ ಮಾಡಬೇಕಾದ್ರೆ ನಮಗೆ ಗೊತ್ತಾಗ್ತದೆ ಇವನು ಕೂಡ ಇನ್ವಾಲ್ವ್ ಇದ್ದಾನೆ ಅಂತ. ಸೊ ನಾವು ಈ ದಿವಸ ಇವನನ್ನು ವಿಚಾರಣೆ ಮಾಡಲಾಗಿ ಈಗ ಅರೆಸ್ಟ್ ಮಾಡಿದಾಗ 13 ಪ್ರಕರಣಗಳಲ್ಲಿ ನಾವು ಒಟ್ಟು ಇವನು 880 ಗ್ರಾಮಷ್ಟು ಗೋಲ್ಡನ್ನು ಇದು ಮಾಡಿದ್ದಾನೆ. ಪ್ರೆಸೆಂಟ್ಲಿ ನಾವು ಆಲ್ರೆಡಿ 684 ಗ್ರಾಮು, ಅಂದರೆ ಸುಮಾರು 46 ಲಕ್ಷ ವ್ಯಾಲ್ಯೂ ಇರುವಷ್ಟನ್ನ ನಮ್ಮ ಟೀಮ್ ಅವರು ಈಗಾಗಲೇ ವಶಪಡಿಸ್ಕೊಂಡಿದ್ದಾರೆ. ಇದರಲ್ಲಿ ನಮಗೆ ಒಟ್ಟು 13 ಪ್ರಕರಣಗಳಲ್ಲಿ ನೋಡಿದಾಗ ಒಂದು ಚನ್ನಗಿರಿ ಪೊಲೀಸ್ ಠಾಣೆಯ 3 ಪ್ರಕರಣ, ಸಂತೆಬೆನ್ನೂರು ಪೊಲೀಸ್ ಠಾಣೆ 1 ಪ್ರಕರಣ, ತರೀಕೆರೆ ಠಾಣೆದು 3, ಲಕ್ಕವಳ್ಳಿದು 4 ಪ್ರಕರಣ, ಭದ್ರಾವತಿ ಪೇಪರ್ ಟೌನ್ ಪೊಲೀಸ್ ಠಾಣೆಯ 1 ಪ್ರಕರಣ, ಅಜ್ಜಂಪುರ ಪೊಲೀಸ್ ಠಾಣೆಯ 1 ಪ್ರಕರಣ, ಒಟ್ಟು 13 ಪ್ರಕರಣಗಳನ್ನು ಪತ್ತೆ ಮಾಡಿದ್ದಾರೆ. ಸೊ ಇವನು ಹೇಗೆ ಮಾಡ್ತಾ ಇದ್ದ ಅಂದರೆ ಸಿಂಗಲ್ ಅಫೆಂಡರ್, ರಾತ್ರಿ ಹೊತ್ತು ಹೋಗೋದು, ನೋಡಿ ಅಲ್ಲಿ ಯಾವುದು ಮನೆಗಳು ಬಾಕ್ಲಾಕಿರ್ತಾರೆ, ಸಿಂಗಲ್ದು ಬೀಗ ಹಾಕಿದ್ದಾರೆ, ಅದನ್ನು ಹೋಗಿ ರಾಡಿಂದ ಹೊಡಿತಾ ಇದ್ದ, ಕತ್ಕೊಂಡು ಬರ್ತಾ ಇದ್ದ. ಬಂದಾದಮೇಲೆ ಇವನಿಗೆ ಇಲ್ಲೇ ನಮ್ಮ ಚನ್ನಗಿರಿಯಲ್ಲೇ ಒಬ್ಬರು ಭಾಗ್ಯ ಅಂತ ಪರಿಚಯ ಆಗ್ತಾರೆ. ಅವನ ಮೂಲಕ ಮತ್ತೆ ಅವನದು ಒಬ್ಬ ಫ್ರೆಂಡ್ ಇರ್ತಾನೆ ಅಜ್ಜಿಹಳ್ಳಿಯವನು ಪ್ರವೀಣ ಅಂತ, ಅವನ ಮೂಲಕ ಆಲ್ಮೋಸ್ಟ್ ಚನ್ನಗಿರಿ ಆ ಕಡೆ ಈ ಕಡೆಗಳಲ್ಲಿ ಈ ತಂದಂತಹ ಆಭರಣಗಳನ್ನು ಕೊಟ್ಟು ಹಣವನ್ನು ಪಡ್ಕೊಂಡು ಬೇರೆ ಬೇರೆ ಕೆಲಸಗಳಲ್ಲಿ ಅವನು ಉಪಯೋಗಿಸ್ಕೊಳ್ತಾ ಇದ್ದಾಗಿ ತಿಳಿದು ಬಂದಿರ್ತದೆ. ಸೊ ಈ ಒಂದು ಪತ್ತೆ ಕಾರ್ಯದಲ್ಲಿ ನಮ್ಮ DYSP ಅವರಾದಂತಹ ಉಜ್ಜಿನಕೊಪ್ಪ ಮತ್ತು ಸಂತೆಬೆನ್ನೂರು ಪ್ರೆಸೆಂಟ್ಲಿ ಚನ್ನಗಿರಿ ಚಾರ್ಜ್ ಇದ್ದಾರೆ ಲಿಂಗೇನಗೌಡ, ಅದಲ್ಲದೆ ನಮ್ಮ DCRB team ಮತ್ತು ಚನ್ನಗಿರಿ ಪೊಲೀಸ್ ಠಾಣೆಯ ಪ್ರತಿಯೊಂದು ಸಿಬ್ಬಂದಿಯವರು ಕೂಡ ಒಳ್ಳೆ ಕೆಲಸ ಮಾಡಿದ್ದಾರೆ. ಎಸ್ಪೆಷಲಿ DCRB team ಏನಿತ್ತು ಅವ್ರಿಗೆ ಒಂದು ವಿಶೇಷವಾಗಿ ಒಂದು ಮಾಹಿತಿ ಇತ್ತು. ಅವರು ಇದನ್ನೆಲ್ಲ ಕರ್ಕೊಂಡು ಬಂದು ಇನ್ಸ್ಪೆಕ್ಟರ್ DYSP ಅವರ ಸಹಾಯದಿಂದ ಇದನ್ನೆಲ್ಲವನ್ನು ಕೂಡ ಮಾಡಿದ್ದಾರೆ. ಸೊ ಹಾಗಾಗಿ ಅವ್ರಿಗೆಲ್ಲ ಒಳ್ಳೆ ಈಗಾಗಲೇ ರಿವಾರ್ಡನ್ನು ಕೂಡ ನಾವು ಸದ್ಯದಲ್ಲೇ ಕೊಡ್ತೇವೆ.
ಭಾಗ್ಯ ಮತ್ತೆ ಪ್ರವೀಣ್ ಮೇಲೆ ಕೇಸ್ ದಾಖಲಾಗಿದೆ ಮೇಡಮ್. ಈಗ ಅವ್ರು ಬಂಗಾರ ತಂದು ಅವರು ಪರೋಕ್ಷವಾಗಿ ಇದು ಮಾಡ್ತಾರೆ
ಯಾವಾಗ ಈಗ ಅವ್ರನ್ನೂ ಕೂಡ ಹಾಂ ಹೌದು ಹೌದು ಅವ್ರನ್ನೂ ಕೂಡ ಇದು ಮಾಡಿದ್ದೇವೆ, ಅರೆಸ್ಟ್ ಮಾಡಿದ್ದೇವೆ.
ಹೆಸರು.
ಈ ತಂಡವು ಮೇಲ್ಕೊಂಡ ಆರೋಪಿಯನ್ನ ಪತ್ತೆ ಹಚ್ಚಿ ಆತನನ್ನ ದಸ್ತಗಿರಿ ಮಾಡಿ ಆರೋಪಿತನ ಕಡೆಯಿಂದ ಚನ್ನಗಿರಿ ಪೊಲೀಸ್ ಠಾಣೆಯ 3 ಪ್ರಕರಣಗಳು, ಸಂತೆಬೆನ್ನೂರು ಠಾಣೆಯ 1 ಪ್ರಕರಣ, ತರೀಕೆರೆ ಠಾಣೆಯ 3 ಪ್ರಕರಣಗಳು, ಲಕ್ಕವಳ್ಳಿ ಪೊಲೀಸ್ ಠಾಣೆಯ 4 ಪ್ರಕರಣಗಳು, ಭದ್ರಾವತಿ ಪೇಪರ್ ಟೌನ್ ಪೊಲೀಸ್ ಠಾಣೆಯ 1 ಪ್ರಕರಣ ಹಾಗೂ ಅಜ್ಜಂಪುರ ಪೊಲೀಸ್ ಠಾಣೆಯ 1 ಪ್ರಕರಣ ಸೇರಿದಂತೆ ಒಟ್ಟು 13 ಪ್ರಕರಣಗಳನ್ನ ಪತ್ತೆ ಮಾಡಿರ್ತಾರೆ. ಆರೋಪಿತನ ಕಡೆಯಿಂದ ಹಾಗೂ ಆರೋಪಿತನ ಮಾಹಿತಿ ಮೇರೆಗೆ ಆರೋಪಿತನ ಪ್ರೇಯಸಿಯಾದ ಚನ್ನಗಿರಿಯ ಭಾಗ್ಯ, ಆತನ ಸ್ನೇಹಿತಾದ ಅಜ್ಜಿಹಳ್ಳಿ ಗ್ರಾಮದ ಪ್ರವೀಣ ಎಂಬುವರ ಕಡೆಯಿಂದ ಮತ್ತು ಅವರುಗಳು ಮಾರಿದ ಬಂಗಾರದ ಅಂಗಡಿಗಳಿಂದ ಒಟ್ಟು ಸುಮಾರು 44,38,000 ರೂಪಾಯಿ ಮೌಲ್ಯದ 634 ಗ್ರಾಂ ಬಂಗಾರದ ಆಭರಣಗಳು ಹಾಗೂ ಸುಮಾರು 40,000 ರೂಪಾಯಿ ಮೌಲ್ಯದ 550 ಗ್ರಾಂ ಬೆಳ್ಳಿಯ ಆಭರಣಗಳು ಹಾಗೂ ಕೃತ್ಯ ಎಸಗೋಕೆ ಬಳಸಿದ್ದ ಸುಮಾರು 60,000 ರೂಪಾಯಿ ಮೌಲ್ಯದ KA 17 EV 5083ನೇ ಒಂದು ಬೈಕ್ ಹಾಗೂ 2 ಕಬ್ಬಿಣದ ರಾಡ್ಗಳನ್ನು ವಶಪಡಿಸಿಕೊಂಡಿದ್ದು.
ಈಗ ಅಂಗಡಿಯವರಿಗೆ ಹೊಡೆತ ಬೀಳಲ್ವಾ ಅದರಿಂದ?
ಯಾವುದರಿಂದ ಅದನ್ನು ನೀವು ಅವ್ರಿಗೆ ಕೇಳಬೇಕು.
ಬಂಗಾರದ ಅಂಗಡಿಯವರಿಗೆ
ನಾವು ಆಲ್ರೆಡಿ ಏನಿದೆ ಅದರಂತೆ ನಾವು ಪ್ರಕರಣ ದಾಖಲು ಮಾಡ್ಕೊಳ್ತೇವೆ. ಅವ್ರ ವಿರುದ್ಧ ಕೂಡ ರಿಸೀವರ್ ಆಫ್ ಸ್ಟೋಲನ್ ಪ್ರಾಪರ್ಟಿ ಅಂತ ಇರ್ತದೆ, ಅವ್ರ ಮೇಲೂ ಕೂಡ ಪ್ರಕರಣ ದಾಖಲಾಗ್ತದೆ. ಸೊ ಹಾಗಾಗಿ ನಾವು ಇದ್ರ ಬಗ್ಗೆ ಅವೇರ್ನೆಸ್ಸು ಕೂಡ ಮೂಡಿಸ್ತಾ ಇದ್ದೇವೆ. ಅವರು ಹೇಳ್ತಾರೆ ನಮಗೆ ಅವನು ನಮ್ಮ ರಿಲೇಟಿವ್ದು, ಈಗ ಲೇಡೀಸ್ನ ಕರ್ಕೊಂಡೋಗಿ ಕೊಡಿಸಿರೋದ್ರಿಂದ ಅವ್ರ ಮನೇದಿರ್ಬೋದು ಗೋಲ್ಡು ಅಂತ ತಗೊಂಡ್ವಿ, ಹಾಗಾಗಿ ಇವನು ಬೇರೆಯವ್ರ ಮೂಲಕ ಇವನು ಡೈರೆಕ್ಟಾಗಿ ಹೋಗೋದಿಲ್ಲ ಅಂಗಡಿಗಳಿಗೆ, ಚಿನ್ನಾಭರಣದ ಅಂಗಡಿಗಳಿಗೆ ಡಿಸ್ಪೋಸ್ ಮಾಡೋಕ್ಕೆ, ಬೇರೆಯವ್ರ ಮೂಲಕ ಡಿಸ್ಪೋಸ್ ಮಾಡಿಸ್ತಾ ಇರ್ತಾನೆ.
ಇದು ಟ್ರೇಸ್
ಯಾರು?
ಇದು ಕಳ್ಳ ಟ್ರೇಸ್ ಆಗಿದೆ.
ನಮಗೆ ನಮ್ಮ ಸಿಬ್ಬಂದಿಗಳಿಗೆ ಮಾಹಿತಿ ಇತ್ತು, ಇವನು ಹಳೆ ಅಫೆಂಡರ್ ಇದ್ದಾನೆ. ಇವನ ಮೇಲೆ ಇದುವರೆಗೂ ನಾನು ನಿಮ್ಗಾಗಲೇ ಹೇಳ್ದಂಗೆ 38 ಪ್ರಕರಣಗಳು ಇದೆ. ಸೊ ಆ 38 ಪ್ರಕರಣಗಳು ಇದ್ದಿದ್ದರಿಂದ ಅವ್ರಿಗೆ ಮಾಹಿತಿ ಇತ್ತು, ಮಾಹಿತಿದಾರರಿಂದ DCRB team ಅವ್ರಿಗೆ. ಸೊ ಅವ್ರ ಮಾಹಿತಿ ಇದ್ದಾಗ ಕರ್ಕೊಂಡು ಬಂದು ವಿಚಾರಣೆ ಮಾಡಿದಾಗ ಅವನು ಹೀಗೆಲ್ಲ ಮಾಡಿರೋದಾಗಿ ಒಪ್ಕೊಳ್ತಾನೆ. ಹಾಗಾಗಿ ಇವತ್ತು ನಾವೀಗಾಗಲೇ 684 ಗ್ರಾಮ್ ರಿಕವರಿ ಮಾಡಿದ್ದೀವಿ. ಇನ್ನೊಂದು 200 ಗ್ರಾಮ್ ರಿಕವರಿ ಮಾಡೋದಿದೆ. ಅಂದರೆ ಆಲ್ಮೋಸ್ಟ್ 884 ಗ್ರಾಮ್ಸ್.
ಇದೆ ಮೇಡಮ್.
ಹಾಂ, ಹೌದು.
ಅವನಿಂದ.
ಇದ್ರ ಮಾಲೀಕರೆಲ್ಲ ಮೇಡಮ್ ದೂರು ಕೊಟ್ಟಿದ್ದಾರೆ ನಿಮಗೆ?
ಈಗಾಗಲೇ ಪ್ರಕರಣ ಹೇಳಿದೆ. ಇವತ್ತು ಏನು ನಾವು ರಿಕವರಿ ಮಾಡಿದ್ದೀವಲ್ಲ, ಅದು 13 ಪ್ರಕರಣಗಳಿಗೆ ಸಂಬಂಧಿಸಿದಿದೆ. 4 ನಮ್ಮದೇ ಇದೆ, ಅಂದರೆ ಸಂತೆಬೆನ್ನೂರು, 3 ಚನ್ನಗಿರಿ ಇದೆ, ಒಂದು ಭದ್ರಾವತಿ ಟೌನ್ ಇದೆ. ಇನ್ನು ಉಳಿದಂತಹ ಪ್ರಕರಣಗಳು ಚಿಕ್ಕಮಗಳೂರು ಜಿಲ್ಲೆಗೆ ಸಂಬಂಧಿಸಿದೆ. ಅವರು ಆಟೋಮೆಟಿಕ್ಕಾಗಿ ಅವ್ರು ಈಗ ನಾವು ಇದೆಲ್ಲ ಮಾಡಿ ಕೊಟ್ಟಾಗ ಅವರು ಕೋರ್ಟ್ಗೆ ಹಾಕ್ಕೊಳ್ತಾರೆ, ಅಲ್ಲಿಂದ ರಿಲೀವ್ ಮಾಡಿಸ್ಕೊಳ್ತಾರೆ.
ಒಟ್ಟು ಮೌಲ್ಯ 45,38,000 ಆಗುತ್ತೆ. ಹಾಗೂ ಇನ್ನು ಕೆಲವು ಪ್ರಕರಣಗಳಲ್ಲಿ ಆರೋಪಿತ ಹಾಗೂ ಆತನ ಪ್ರೇಯಸಿ ಭಾಗ್ಯ ಸೇರ್ಕೊಂಡು ಜಗಳೂರು ತಾಲೂಕಿನ ಓರ್ವ ವ್ಯಕ್ತಿಗೆ ಕಳ್ಳತನದ ಮಾಲನ್ನ ಮಾರಾಟ ಮಾಡಿರುವ ಬಗ್ಗೆ ಮಾಹಿತಿ ನೀಡಿದ್ದು, ಆತನ ಕಡೆಯಿಂದ ವಶಪಡಿಸಿಕೊಳ್ಳಲಾಗುವುದು ಬಾಕಿ ಇದೆ. ಈ ಪತ್ತೆ ಕಾರ್ಯದಲ್ಲಿ ಭಾಗಿಯಾದ ಶ್ರೀ ಲಿಂಗನಗೌಡ ನೆಗಳೂರು ಸಿಪಿಐ, ಪಿಎಸ್ಐಗಳಾದ ಶ್ರೀ ಸೈದಪುದ್ದೀನ್, ಶ್ರೀ ಗುರುಶಾಂತಯ್ಯ, ಶ್ರೀಮತಿ ರೂಪ್ಲಿಬಾಯಿ, ಶ್ರೀ ಶಶಿಧರ್ IS ಹಾಗೂ ಡಿಸಿಆರ್ಬಿ ಸಿಬ್ಬಂದಿಯವರ ಮಜೀದ್ ಆಂಜನೇಯ, ರಾಘವೇಂದ್ರ, ರಮೇಶ್, ಬಾಲಾಜಿ, ರುದ್ರೇಶ್, ಸತೀಶ್, ಮಹೇಂದ್ರ, ವೀರೇಶ್ವರ ಪುಟ್ಟಕ್ಕನವರ್, ರೇವಣ್ಣ ಸುದ್ದಪ್ಪ, ರಮೇಶ ಚನ್ನಕೇಶವ, ಹಾಲಮ್ಮ ಹಾಗೂ ಜೀಪ್ ಚಾಲಕರಾದ ರೇವಣ್ಣ ಸಿದ್ದಪ್ಪ, ರವಿ ವಸಂತಕುಮಾರ್, ಉಮೇಶ್, ಸಂತೋಷ್ ದೊಡ್ಡೇಶಿ ಹಾಗೂ ಜಿಲ್ಲಾ ಪೊಲೀಸ್ ಕಚೇರಿಯ ತಾಂತ್ರಿಕ ಸಿಬ್ಬಂದಿಗಳಾದ ರಾಮಚಂದ್ರ ಜಾಧವ್, ರಾಘವೇಂದ್ರ ಶಾಂತರಾಜ್ರವರು ಪೊಲೀಸ್ ಅಧೀಕ್ಷಕರಾದ ಶ್ರೀಮತಿ ಉಮಾ ಪ್ರಶಾಂತ್ ಐಪಿಎಸ್ ಅವರು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ.